ಪತ್ರ 8, ಸ್ವೀಡನ್, ಆಗಸ್ಟ್ 12, 1904. ಪ್ರಿಯ ಕಾಪಸ್, ನಿನ್ನ ಜೊತೆ ಕೆಲವು ಮಾತು ಆಡಬೇಕು ಅನ್ನಿಸಿದೆ. ನಿನಗೆ ಸಹಾಯವಾಗುವಂತಹ ಏನನ್ನೂ ಹೇಳಲಾರೆ, ಉಪಯೋಗವಾಗುವಂತಹ ಒಂದೇ ಒಂದು ಶಬ್ದವನ್ನೂ ಹುಡುಕಿಕೊಳ್ಳಲಾರೆ ಎಂದು ಗೊತ್ತಿದ್ದರೂ ಕೂಡ ಅನೇಕ ದುಃಖಗಳನ್ನು, ದೊಡ್ಡ ದುಃಖಗಳನ್ನು ಹಾದು ಬಂದಿದ್ದೀಯೇ. ಹೀಗೆ ಅವನ್ನು ದಾಟಿ ಬರುವುದೂ ಕೂಡ ಕಷ್ಟವಾಗಿತ್ತು, ನಿನ್ನ ಮನಸ್ಸನ್ನು ತಳಮಳಕ್ಕೆ ಗುರಿ ಮಾಡಿತ್ತು ಅನ್ನುತ್ತೀಯೇ. ದಯವಿಟ್ಟು ಯೋಚನೆ ಮಾಡಿ ನೋಡು. ಆ ದೊಡ್ಡ ದುಃಖಗಳು ನಿನ್ನನ್ನು ಸೀಳಿಕೊಂಡು ಕೂಡ ಹೋಗಬಹುದಾಗಿತ್ತಲ್ಲವೇ? ನಿನ್ನೊಳಗಿನ ಅನೇಕ ಸಂಗತಿಗಳು ಬದಲಾಗಿರಬಹುದು. ನೀನು ದುಃಖಿಯಾಗಿದ್ದಾಗ ನಿನ್ನೊಳಗೆ ಎಲ್ಲೋ ಒಂದು ಕಡೆ ಬಹಳ ಮುಖ್ಯವಾದ ಬದಲಾವಣೆಗಳು ಆಗಿರಬಹುದು. ನಿಜವಾಗಿ ಅಪಾಯಕಾರಿಯಾದ, ಅನಾರೋಗ್ಯಕಾರಿಯಾದ ದುಃಖಗಳೆಂದರೆ ಯಾವ ದುಃಖಗಳನ್ನು ನಾವು ಸಾರ್ವಜನಿಕವಾಗಿ ಹೊತ್ತು ಮೆರೆಸುತ್ತಾ ಸದ್ದು ಗದ್ದಲಗಳಲ್ಲಿ ಮುಳುಗಿಸಲು ಬಯಸುತ್ತೇವೆಯೋ ಅಂತಹ ದುಃಖಗಳು ಮಾತ್ರ. ಪೆದ್ದು ಪೆದ್ದಾಗಿ ಅರೆಬರೆ ಚಿಕಿತ್ಸೆಯನ್ನು ಪಡೆದ ರೋಗದ ಹಾಗೆ ಆ ದುಃಖಗಳು ತಕ್ಷಣಕ್ಕೆ ಕಣ್ಮರೆಯಾದರೂ ಸ್ವಲ್ಪವೇ ಕಾಲದ ನಂತರ ಮತ್ತಷ್ಟು ಭಯಂಕರವಾಗಿ ಕಾಣಿಸಿಕೊಳ್ಳುತ್ತವೆ. ನಮ್ಮೊಳಗೆ ಇದ್ದುಕೊಂಡು ಜೀವಂತವಾಗಿರುತ್ತವೆ. ದುಃಖವೇ ಬದುಕು ಎಂದಾಗಿ ಬಿಡುತ್ತದೆ. ನಾವು ಜೀವಂತವಾಗಿ ಬದುಕದೆ ಇದ್ದ ಬದುಕು, ಕಳೆದುಕೊಂಡ ಬದುಕು, ನಿಜವಾಗಿ ಸತ್ತು ಮರೆಯಬೇಕಾಗಿದ್ದ ಗಳಿಗೆಗಳು ಎಲ್ಲ ಅದೇ ದುಃಖ. ನಮ್ಮ ಜ್ಞಾನವು ತಲುಪಬಹುದಾದ ಗಡಿಯ ಆಚೆಗೆ ಒಂದಿಷ್ಟು ನೋಡುವುದಕ್ಕೆ ನಮಗೆ ಸಾಧ್ಯವಾದರೆ, ಮನಸ್ಸಿಗೆ ಹೊಳೆಯುವ ಪೂರ್ವ ಸೂಚನೆಗಳ ಆಚೆಗೆ ಒಂದಷ್ಟು ನೋಡುವುದಕ್ಕೆ ಸಾಧ್ಯವಾದರೆ, ನಮ್ಮ ಸಂತೋಷಗಳನ್ನು ನಂಬುವುದಕ್ಕಿಂತ ಹೆಚ್ಚಿನ ವಿಶ್ವಾಸದಿಂದ ನಮ್ಮ ದುಃಖವನ್ನು ಸಹಿಸುವುದಕ್ಕೆ ಸಾಧ್ಯವಾಗಬಹುದು. ಯಾಕೆಂದರೆ ದುಃಖವೆನ್ನುವುದು ನಿಜವಾಗಿ ಹೊಸತಾದದ್ದು, ಅಜ್ಞಾತವಾದದ್ದು ನಮ್ಮೊಳಗೆ ಪ್ರವೇಶಿಸುವ ಕ್ಷಣ. ನಮ್ಮ ಭಾವಗಳು ನಾಚಿಕೊಂಡು ಕಸಿವಿಸಿ ಪಡುತ್ತಾ ಮೌನವಾಗುವ ಕ್ಷಣ.
ನಮ್ಮೊಳಗೆ ಇರುವುದೆಲ್ಲ ಹಿಂಜರಿಯುತ್ತಾ ಮೌನವು ಎಚ್ಚರಗೊಳ್ಳುವ ಕ್ಷಣ. ಇವೆಲ್ಲದರ ನಡುವೆ ಯಾರಿಗೂ ಅರಿವಿರದ, ಗೊತ್ತಾಗದ ಹೊಸ ಅನುಭವ ಎದ್ದು ನಿಲ್ಲುವ, ಏನೂ ನುಡಿಯದೆ ಸುಮ್ಮನಿರುವ ಕ್ಷಣ. ನಮ್ಮೆಲ್ಲ ದುಃಖಗಳು ಟೆನ್ಷನ್ನಿನ ಗಳಿಗೆಗಳು ಎಂದೇ ನನಗೆ ತೋರುತ್ತದೆ. ಆ ಹೊತ್ತಿನಲ್ಲಿ ನಾವು ನಿಶ್ಚೇಷ್ಟಿತರಾದಂತಾಗುತ್ತೇವೆ. ಆಘಾತಕ್ಕೊಳಗಾದ ನಮ್ಮ ಭಾವಗಳು ಜೀವಂತವಾಗಿರುವ ಸುಳಿವೂ ಇರುವುದಿಲ್ಲ. ನಮ್ಮ ಒಳಹೊಕ್ಕ ಅಪರಿಚಿತ ಅಸ್ತಿತ್ವದೊಂದಿಗೆ ನಾವು ಒಬ್ಬಂಟಿಗರಾಗಿ ಇರುತ್ತೇವೆ. ನಾವು ನಂಬಿದ್ದ, ವಿಶ್ವಾಸವಿಟ್ಟಿದ್ದ ಎಲ್ಲವೂ ನಮ್ಮಿಂದ ದೂರವಾಗುವ ಹೊತ್ತು ಅದು. ದೊಡ್ಡ ಪರಿವರ್ತನೆಯ ನಡುವೆ ನಿಂತಿರುತ್ತೇವೆ. ಆದರೆ ಹಾಗೆ ನಿಲ್ಲುವುದೂ ಸಾಧ್ಯವಿಲ್ಲ. ಅದಕ್ಕೆ ದುಃಖ ತೆರಳಿಬಿಡುತ್ತದೆ. ನಮ್ಮೊಳಗಿನ ಈ ಹೊಸದಾಗಿ ಸೇರಿಕೊಂಡ ಅಸ್ತಿತ್ವ ಹೃದಯವನ್ನು ಪ್ರವೇಶಿಸುತ್ತದೆ. ಹೃದಯದ ಒಳ ಕೋಣೆಗೆ ಹೋಗುತ್ತದೆ. ಅಲ್ಲಿಯೂ ನಿಲ್ಲದೆ ನಮ್ಮೊಳಗಿನ ರಕ್ತ ಪ್ರವಾಹದಲ್ಲಿ ಸೇರಿ ಹೋಗುತ್ತದೆ. ಅದು ಏನು, ಎಂಥದು ಅನ್ನುವುದು ನಮಗೆ ತಿಳಿಯುವುದೇ ಇಲ್ಲ. ನಮಗೆ ಏನೂ ಆಗಿಯೇ ಇಲ್ಲ ಎಂದು ನಂಬಿಕೊಳ್ಳುವುದು ಸುಲಭ. ಆದರೂ ನಾವು ಬದಲಾಗಿರುತ್ತೇವೆ. ಅತಿಥಿಯೊಬ್ಬ ಬಂದ ಕೂಡಲೇ ಬದಲಾಗುವ ಮನೆಯ ಹಾಗೆ. ಆದರೆ ಬಂದವರು ಯಾರು ಎಂದು ಹೇಳಲಾರೆವು. ಬಂದವರು ಯಾರೆಂದು ನಮಗೆ ತಿಳಿಯುವುದೂ ಇಲ್ಲ. ಆದರೆ ಭವಿಷ್ಯವು ಹೀಗೆ ನಮ್ಮ ಒಳಗೆ ಪ್ರವೇಶಿಸಿದೆ. ಭವಿಷ್ಯವು ನಿಜವಾಗಿ ಸಂಭವಿಸುವ ಮೊದಲೇ ನಮ್ಮೊಳಗೆ ಪರಿವರ್ತನೆ ಹೊಂದುತ್ತಿದೆ ಅನ್ನುವ ಅನೇಕ ಕುರುಹುಗಳು ತೋರುತ್ತವೆ. ಆದ್ದರಿಂದಲೇ ದುಃಖಿಗಳಾಗಿರುವಾಗ ನಾವು ಏಕಾಂಗಿಗಳಾಗಿದ್ದು ಗಮನವಿಟ್ಟು ನೋಡಿಕೊಳ್ಳುವುದು ಮುಖ್ಯ. ಯಾಕೆಂದರೆ ಭವಿಷ್ಯವು ನಮ್ಮ ಒಳ ಹೋಗುವ, ಏನೂ ಆಗುತ್ತಿಲ್ಲ ಅನ್ನಿಸುವಂತಿರುವ ನಿಶ್ಚಲ ಗಳಿಗೆಗಳು ಹೊರಗಿನಿಂದ ಏನೋ ನಡೆಯುವಂತೆ ತೋರುವ ಸದ್ದುಗದ್ದಲ ತುಂಬಿದ ಕಾಲದ ಆಕಸ್ಮಿಕ ಗಳಿಗೆಗಳಿಗಿಂತ ಬದುಕಿಗೆ ಅತ್ಯಂತ ನಿಕಟವಾದ ಗಳಿಗೆಗಳಾಗಿರುತ್ತವೆ. ನಾವು ಸುಮ್ಮನೆ ಇದ್ದಷ್ಟು, ಸಹನೆಯಿಂದ ಇದ್ದಷ್ಟು, ದುಃಖದಲ್ಲಿ ಮುಕ್ತವಾಗಿ ಇದ್ದಷ್ಟು ನಮ್ಮ ಒಳಹೊಕ್ಕ ಹೊಸ ಅಸ್ತಿತ್ವವು ಹೆಚ್ಚು ಆಳವಾಗಿ, ಶಾಂತವಾಗಿ ನಮ್ಮ ಅಂತರಂಗವನ್ನು ಪ್ರವೇಶಿಸಬಹುದು. ನಮಗೆ ಹೆಚ್ಚು ಆತ್ಮೀಯವಾಗಬಹುದು, ನಮ್ಮ ವಿಧಿಯೇ ಆಗಬಹುದು. ಆಮೇಲೆ ಅದು ನಡೆದಾಗ, ಅಂದರೆ ನಮ್ಮ ಒಳಗಿನ ದುಃಖ ಹೊರಗೆ ಬಂದು ಇತರರಿಗೆ ತಿಳಿದಾಗ, ನಮ್ಮ ಅಂತರಂಗದ ಆಳದಲ್ಲಿ ದುಃಖದೊಡನೆ ನಿಕಟ ಸಂಬಂಧ ಏರ್ಪಟ್ಟಿರುವುದು ಅನುಭವಕ್ಕೆ ಬರುತ್ತದೆ. ಅದು ಮುಖ್ಯ, ಅದು ಅಗತ್ಯ. ನಮ್ಮ ಅಂತರಂಗದ ವಿಕಾಸ ಈ ದಿಕ್ಕಿನಲ್ಲಿ ಮೆಲ್ಲ ಮೆಲ್ಲನೆ ಸಾಗುತ್ತದೆ. ನಮಗೆ ಹೊರತಾದದ್ದು ಏನೂ ಆಗುವುದೇ ಇಲ್ಲ. ಅದಾಗಲೇ ಏನೋ ನಮ್ಮದಾಗಿತ್ತು, ಅದು ಮಾತ್ರ ನಡೆಯುತ್ತಿದೆ ಅನ್ನುವುದು ತಿಳಿಯತೊಡಗುತ್ತದೆ. ಚಲನೆಯ ಅನೇಕ ಕಲ್ಪನೆಗಳನ್ನು ಕುರಿತು ಜನ ಅದಾಗಲೇ ಮರುಚಿಂತನೆಗೆ ತೊಡಗಿದ್ದಾರೆ. ನಾವು ಯಾವುದನ್ನು ವಿಧಿ ಎಂದು ಕರೆಯುತ್ತೇವೆಯೋ ಅದು ಹೊರಗಿನಿಂದ ಬಂದು ನಮ್ಮ ಒಳಹೊಗುವುದಿಲ್ಲ, ನಮ್ಮೊಳಗಿನಿಂದಲೇ ಮೂಡುತ್ತದೆ ಅನ್ನುವುದು ಜನಕ್ಕೂ ನಿಧಾನವಾಗಿ ಸಾಕ್ಷಾತ್ಕಾರವಾಗುತ್ತದೆ. ಯಾಕೆಂದರೆ ಬಹಳಷ್ಟು ಜನಕ್ಕೆ ಅವರು ವಿಧಿಗೆ ವಶರಾಗಿ ಬದುಕುತ್ತಿರುವಾಗಲೇ ಅದನ್ನು ಅರ್ಥ ಮಾಡಿಕೊಂಡು ಅರಗಿಸಿಕೊಂಡು ಪರಿವರ್ತಿಸಿಕೊಂಡಿರುವುದಿಲ್ಲ. ವಿಧಿ ಅನ್ನುವುದು ತಮ್ಮೊಳಗಿನಿಂದಲೇ ಹೊಮ್ಮುತ್ತಿದೆ ಅನ್ನುವುದನ್ನು ತಿಳಿದಿರುವುದಿಲ್ಲ. ವಿಧಿ ಅನ್ನುವುದು ಅವರ ಹೊರಗಿನದಾಗಿ ಅಪರಿಚಿತವಾಗಿ ಕಾಣುತ್ತಿರುತ್ತದೆ. ಗೊಂದಲಗೆಟ್ಟು ಭಯಪಟ್ಟು ವಿಧಿಯ ಆಟ ಗೊತ್ತಾದ ಕ್ಷಣದಲ್ಲಿಯಷ್ಟೇ ವಿಧಿ ಅನ್ನುವುದು ತಮ್ಮ ಬದುಕಿಗೆ ಪ್ರವೇಶಿಸಿದೆ ಅನಿಸುತ್ತದೆ. ಅವರಿಗೆ ಇಂಥದೇನೂ ನಮ್ಮೊಳಗೆ ಇರಲೇ ಇಲ್ಲ ಎಂದು ಆಣೆ ಮಾಡಿ ಹೇಳುತ್ತಾರೆ ಅವರು. ಸೂರ್ಯನ ಚಲನೆಯ ಬಗ್ಗೆ ಜನ ಅನೇಕ ಶತಮಾನಗಳ ಕಾಲ ತಪ್ಪು ತಿಳಿದಿದ್ದ ಹಾಗೆಯೇ ಭವಿಷ್ಯದ ವಿಧಿಯ ಚಲನೆಯ ಬಗ್ಗೆ ತಪ್ಪು ತಿಳಿದಿದ್ದಾರೆ. ಪ್ರಿಯ ಕಾಪಸ್, ಭವಿಷ್ಯ ನಿಶ್ಚಲವಾಗಿರುತ್ತದೆ. ನಾವು ಅನಂತವಾದ ಸ್ಪೇಸಿನಲ್ಲಿ ಚಲಿಸುತ್ತೇವೆ. ನಮಗೆ ಕಷ್ಟವಾಗದೆ ಇರಲು ಸಾಧ್ಯವೇ? ಮತ್ತೆ ಏಕಾಂತದ ಬಗ್ಗೆ ಹೇಳುವುದಾದರೆ, ಏಕಾಂತವೆನ್ನುವುದು ನಾವು ಆಯ್ಕೆ ಮಾಡಿಕೊಳ್ಳಬಹುದಾದದ್ದೋ ತಪ್ಪಿಸಿಕೊಳ್ಳಬಹುದಾದದ್ದೋ ಅಲ್ಲ ಅನ್ನುವುದು ಹೆಚ್ಚು ಹೆಚ್ಚು ಸ್ಪಷ್ಟವಾಗುತ್ತದೆ. ನಾವು ಏಕಾಂಗಿಗಳು.
ಈ ಸತ್ಯದ ಬಗ್ಗೆ ಮರುಳರಂತೆ ವರ್ತಿಸಬಹುದು. ಇದು ಸತ್ಯವೇ ಅಲ್ಲ ಅನ್ನುವ ಹಾಗೆ ನಡೆದುಕೊಳ್ಳಬಹುದು ಅಷ್ಟೆ. ಹಾಗೆ ಮರುಳರಾಗುವುದಕ್ಕಿಂತ ನಾವು ಏಕಾಂಗಿಗಳು ಅನ್ನುವುದನ್ನು ಗ್ರಹಿಸುವುದೇ ಒಳ್ಳೆಯದು. ಈ ಗ್ರಹಿಕೆಯಿಂದಲೇ ನಾವು ಆರಂಭ ಮಾಡಬೇಕು. ಈ ತಿಳುವಳಿಕೆಯಿಂದ ನಮ್ಮ ತಲೆ ಧಿಮ್ ಎನ್ನುತ್ತದೆ. ನಮ್ಮ ಕಣ್ಣು, ನಮ್ಮ ನೋಟ ನೆಲೆಸಿ ನೆಮ್ಮದಿ ಕಾಣುತ್ತಿದ್ದ ಬಿಂದುಗಳೆಲ್ಲವೂ ದೂರವಾಗುತ್ತವೆ. ನಮಗೆ ಹತ್ತಿರವಾದದ್ದು ಏನೂ ಉಳಿದಿರುವುದಿಲ್ಲ. ದೂರವಾಗಿರುವುದೆಲ್ಲವೂ ದೂರ, ಅನಂತ ದೂರದಲ್ಲಿವೆ ಅನಿಸುತ್ತದೆ. ತನ್ನ ಕೋಣೆಯಲ್ಲಿ ಆರಾಮವಾಗಿರುವವನನ್ನು ತಟ್ಟನೆ ಯಾವ ಸಿದ್ಧತೆಗೂ ಅವಕಾಶ ಕೊಡದೆ ಮಹಾನ್ ಪರ್ವತ ಶ್ರೇಣಿಯ ತುತ್ತ ತುದಿಯಲ್ಲಿ ನಿಲ್ಲಿಸಿದಾಗ ಅನ್ನಿಸುತ್ತದಲ್ಲ ಹಾಗೆ. ಅಸಮಾನವಾದ ಅಭದ್ರತೆ, ಹೆಸರಿಲ್ಲದ ಹೆಸರಿಸಲಾಗದ ಯಾವುದಕ್ಕೋ ಶರಣಾಗುವುದು, ನಾನು ತನದ ಸಂಪೂರ್ಣ ವಿನಾಶ. ತಾನು ಬೀಳುತ್ತಿದ್ದೇನೆ ಅನ್ನಿಸಬಹುದು. ಯಾರೋ ತನ್ನನ್ನು ವಿಶಾಲ ಆಕಾಶಕ್ಕೆ ತೂರಿದ್ದಾರೆ ಅನ್ನಿಸಬಹುದು, ಅಥವಾ ಸಾವಿರ ಚೂರುಗಳಾಗಿ ಸಿಡಿದು ಹೋಗುತ್ತಿದ್ದೇನೆ ಅನ್ನಿಸಬಹುದು. ಈ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಇಂದ್ರಿಯಗಳಿಗೆ ವಿವರಿಸುವುದಕ್ಕೆ ಮಿದುಳು ಎಂತಹ ಅಗಾಧವಾದ ಸುಳ್ಳನ್ನು ಸೃಷ್ಟಿಸಬೇಕು. ಏಕಾಂಗಿಯಾದವನಿಗೆ ಎಲ್ಲ ದೂರಗಳು, ಎಲ್ಲ ಅಳತೆಗಳು ಬದಲಾಗಿ ಬಿಡುತ್ತವೆ. ಈ ಬದಲಾವಣೆಗಳು ತಟ್ಟನೆ ಆಗುತ್ತವೆ. ಶಿಖರಾಗ್ರದಲ್ಲಿ ನಿಂತವನಿಗೆ ಆಗುವಂತೆ ಅಸಾಮಾನ್ಯವಾದ ಭ್ರಮೆಗಳು, ವಿಚಿತ್ರವಾದ ಭಾವಗಳು ಹುಟ್ಟುತ್ತವೆ. ಸಹಿಸುವುದು ಅಸಾಧ್ಯ ಅನ್ನಿಸುತ್ತದೆ. ಆದರೆ ಈ ಅನುಭವವನ್ನು ಪಡೆಯುವುದೂ ಮುಖ್ಯವೇ. ಎಷ್ಟು ಸಾಧ್ಯವೋ ಅಷ್ಟು ವಿಶಾಲವಾಗಿ ವಾಸ್ತವವನ್ನು ನಾವು ಅಪ್ಪಿಕೊಳ್ಳಬೇಕು. ಎಲ್ಲವೂ ಅನಿರೀಕ್ಷಿತ, ಅಪೂರ್ವ ಕೂಡ ಅದರಲ್ಲಿ ಸಾಧ್ಯವಾಗುವಂತಿರಬೇಕು. ಅಂತಿಮವಾಗಿ ನಮಗೆ ಬೇಕಾದ ಧೈರ್ಯ ಇದೊಂದೇ. ನಮಗೆ ಎದುರಾಗುವ ಅತ್ಯಂತ ಅಪರಿಚಿತ, ಅತ್ಯಂತ ಅಸಾಮಾನ್ಯ, ಅತ್ಯಂತ ಅವರ್ಣನೀಯ ಅನುಭವಗಳನ್ನು ಎದುರಿಸುವ ಧೈರ್ಯ. ಜನರು ಈ ಅರ್ಥದಲ್ಲಿ ಹೇಡಿಗಳಾಗಿರುವುದು ಬದುಕಿಗೆ ಅನಂತವಾದ ಹಾನಿಯನ್ನು ತಂದೊಡ್ಡಿದೆ. ಭೂತಗಳು, ಆತ್ಮಗಳ ಜಗತ್ತು ಎಂದು ಕರೆಯಲಾಗುವ ಸಾವು, ಇವೆಲ್ಲ ನಮಗೆ ಅತ್ಯಂತ ನಿಕಟವಾಗಿ ಸಂಬಂಧವಿರುವ ಸಂಗತಿಗಳನ್ನು ನಮ್ಮ ದೈನಂದಿನ ರಕ್ಷಣೋಪಾಯಗಳ ಮೂಲಕ ಬದುಕಿನಿಂದ ದೂರ ತಳ್ಳಿಬಿಟ್ಟಿದ್ದೇವೆ.
ಅದನ್ನು ಗ್ರಹಿಸಬಹುದಾದ ನಮ್ಮ ಇಂದ್ರಿಯಗಳು ಜಡ್ಡಾಗಿ ಬಿಟ್ಟಿವೆ. ಇನ್ನು ದೇವರ ಮಾತು ಬಿಡು. ವಿವರಿಸಲಾಗದುದನ್ನು ಕುರಿತ ಭಯ ವ್ಯಕ್ತಿಯ ವಾಸ್ತವವನ್ನು ರಿಕ್ತಗೊಳಿಸಿರುವುದು ಮಾತ್ರವಲ್ಲ, ಮನುಷ್ಯ ಜೀವಿಗಳ ನಡುವಣ ಸಂಬಂಧವನ್ನು ಸಂಕುಚಿತಗೊಳಿಸಿಬಿಟ್ಟಿದೆ. ಅನಂತ ಸಾಧ್ಯತೆಗಳಿರುವ ನದೀ ಪಾತ್ರದಿಂದ ಎತ್ತಿ ದಡದ ಮೇಲಿರುವ, ಎಂದೂ ಏನೂ ಆಗಲು ಸಾಧ್ಯವಿಲ್ಲದಿರುವ ಉತ್ತ ಉಕ್ಕೆಯೊಳಗೆ ಅದುಮಿಟ್ಟು ಬಿಟ್ಟಿದೆ. ಮನುಷ್ಯ ಸಂಬಂಧಗಳಲ್ಲಿ ಮಾತಿನಲ್ಲಿ ಹೇಳಲಾಗದಂತಹ ಏಕತಾನತೆ, ಬೇಸರಗಳಿಗೆ ಕಾರಣವಾಗುವುದು ಕೇವಲ ಜಡತ್ವ ಮಾತ್ರವಲ್ಲ, ಹೊಸತಾದ ಗ್ರಹಿಸಲಾಗದ ಅನುಭವವನ್ನು ನಿಭಾಯಿಸಲಾರೆವು ಎಂಬ ಅಂಜುಬುರುಕತನವೂ ಕಾರಣವಾಗಿದೆ. ಎಲ್ಲದಕ್ಕೂ ಸಿದ್ಧವಾಗಿರುವ, ಯಾವ ಅನುಭವವನ್ನು ಬಹಿಷ್ಕರಿಸದ, ಅರ್ಥವಾಗದ ಅನುಭವವನ್ನು ಒಳಗೊಳ್ಳಬಲ್ಲ ವ್ಯಕ್ತಿ ಮಾತ್ರ ಮತ್ತೊಬ್ಬರೊಡನೆ ಜೀವಂತವಾದ ಸಂಬಂಧವನ್ನು ಇಟ್ಟುಕೊಳ್ಳಲು, ತನ್ನ ಅಂತರಾಳದ ದನಿಯನ್ನು ಮೊಳಗಿಸಲು ಸಾಧ್ಯ. ವ್ಯಕ್ತಿಯ ಅಸ್ತಿತ್ವವನ್ನು ಒಂದು ಕೋಣೆ ಎಂದು ಕಲ್ಪಿಸಿಕೊಳ್ಳುವುದಾದರೆ, ಅನೇಕ ಜನರ ಅಸ್ತಿತ್ವವು ಕೋಣೆಯ ಒಂದು ಮೂಲೆಗೆ, ಕಿಟಕಿಯ ಬಳಿಯ ಇಷ್ಟಗಲ ಜಾಗಕ್ಕೆ ಮಿತವಾಗಿರುತ್ತದೆ. ಬದುಕನ್ನೆಲ್ಲ ಅಷ್ಟಗಲ ಕಿರಿಯ ಜಾಗದಲ್ಲಿ ಓಡಾಡಿಕೊಂಡು ಕಳೆದಿರುತ್ತಾರೆ. ಹೀಗೆ ಮಾಡುವುದರಿಂದ ಅವರಲ್ಲಿ ಸುಭದ್ರತೆಯ ಭಾವ ಹುಟ್ಟುತ್ತದೆ. ಎಡ್ಗರ್ ಅಲನ್ ಪೋನ ಕಥೆಗಳಲ್ಲಿ ಬರುವ ಕೈದಿಗಳು ಅಪಾಯಕಾರಿ ಅಭದ್ರತೆಯಿಂದ ಪ್ರಚೋದಿತರಾಗಿ ತಮ್ಮ ಬಂದೀಖಾನೆಗಳ ಅಪರಿಚಿತ ಮೂಲೆಗಳಲ್ಲಿ ಅಡಗಿರಬಹುದಾದ ಭಯವನ್ನು ಎದುರಿಸಲು ತಡಕಿ ನೋಡುವ ಕುತೂಹಲವನ್ನು ತಾಳುತ್ತಾರಲ್ಲ, ಹೇಳಲಾಗದ ಭಯಕ್ಕೆ ಅಂಜುವ ಬದಲು ಎದುರಿಸುವ ಧೈರ್ಯ ತೋರಿಸುತ್ತಾರಲ್ಲ, ಅದು ಹೆಚ್ಚು ಮನುಷ್ಯ ಸಹಜವಾದದ್ದು. ನಾವು ಕೈದಿಗಳಲ್ಲ. ನಮ್ಮ ಸುತ್ತಲೂ ಬೋನುಗಳಾಗಲಿ ಬಲೆಗಳಾಗಲಿ ಇಲ್ಲ. ನಾವು ಭಯಪಡಬೇಕಾದದ್ದು, ಅಪ್ಸೆಟ್ ಆಗಬೇಕಾದದ್ದು ಇಲ್ಲ. ನಾವು ಈ ಬದುಕಿಗೆ ಬಂದಿದ್ದೇವೆ. ಬದುಕು ನಮಗೆ ಅಪರಿಚಿತವಲ್ಲ. ಅಲ್ಲದೆ ಸಹಸ್ರಾರು ವರ್ಷಗಳ ಹೊಂದಾಣಿಕೆಯ ಫಲವಾಗಿ ನಾವು ನಮ್ಮ ಸುತ್ತಲ ಬದುಕಿನಂತೆಯೇ ಆಗಿಬಿಟ್ಟಿದ್ದೇವೆ.
ನಾವು ನಿಶ್ಚಲವಾಗಿದ್ದು ಬಿಟ್ಟರೆ ನಮಗೂ ನಮ್ಮ ಸುತ್ತಲ ವಸ್ತುಗಳಿಗೂ ವ್ಯತ್ಯಾಸವೇ ಇರುವುದಿಲ್ಲ. ನಮ್ಮ ಜಗತ್ತಿನ ಬಗ್ಗೆ ಅವಿಶ್ವಾಸ, ಅಪನಂಬಿಕೆಗಳನ್ನು ಇಟ್ಟುಕೊಳ್ಳುವ ಅಗತ್ಯವಿಲ್ಲ. ಜಗತ್ತು ನಮ್ಮ ವಿರೋಧಿಯಲ್ಲ. ಜಗತ್ತಿನಲ್ಲಿ ಭಯಗಳೇನಾದರೂ ಇದ್ದರೆ ಅವು ನಮ್ಮವೇ ಭಯಗಳು. ಜಗತ್ತಿನಲ್ಲಿ ಕಂದಕಗಳು, ತಳವಿರದ ಪ್ರಪಾತಗಳು ಇದ್ದರೆ ಅವು ನಮಗೇ ಸೇರಿದವು. ಜಗತ್ತಿನಲ್ಲಿ ಅಪಾಯಗಳು ಇದ್ದರೆ ಅವನ್ನು ಪ್ರೀತಿಸಲು ಪ್ರಯತ್ನಿಸಬೇಕು. ಯಾವುದು ಕಷ್ಟವೋ ಅದನ್ನು ಯಾವಾಗಲೂ ನಂಬಬೇಕು ಎಂಬ ತತ್ವಕ್ಕೆ ಅನುಗುಣವಾಗಿ ನಮ್ಮ ಬದುಕನ್ನು ವ್ಯವಸ್ಥೆಗೊಳಿಸಿಕೊಂಡರೆ ಈಗ ಅತ್ಯಂತ ಅಪರಿಚಿತವೆಂದು ಭಾಸವಾಗುತ್ತಿರುವುದು ನಮಗೆ ಅತ್ಯಂತ ಆತ್ಮೀಯವಾದ, ವಿಶ್ವಾಸಕ್ಕೆ ಅರ್ಹವಾದ ಅನುಭವವಾಗುತ್ತದೆ. ಎಲ್ಲ ಜನಾಂಗಗಳಲ್ಲಿ ಇರುವ ಹಳೆಯ ಕಥೆಗಳು, ಮೊದಲು ಬೆಂಕಿ ಉಗುಳುವ ಡ್ರಾಗನ್ಗಳಾಗಿದ್ದ ಜೀವಿಗಳು ಕೊನೆಗೆ ಸುಂದರ ರಾಜಕುಮಾರಿಯಾಗಿ ಬದಲಾಗುವ ಕತೆಗಳನ್ನು ಹೇಗೆ ತಾನೇ ಮರೆಯಲು ಸಾಧ್ಯ? ಬಹುಶಃ ನಮ್ಮ ಬದುಕಿನಲ್ಲಿರುವ ಡ್ರಾಗನ್ಗಳೆಲ್ಲ ರಾಜಕುಮಾರಿಯರೇ. ನಾವು ಒಂದೇ ಒಂದು ಬಾರಿ ಸೌಂದರ್ಯ ಮತ್ತು ಧೈರ್ಯ ತುಂಬಿದ ಕ್ರಿಯೆಯಲ್ಲಿ ತೊಡಗಲೆಂದು ಕಾಯುತ್ತಿರುವ ರಾಜಕುಮಾರಿಯರೇ. ನಮ್ಮನ್ನು ಭಯಗೊಳಿಸುತ್ತಿರುವ ಎಲ್ಲ ಸಂಗತಿಗಳು ಆಳದಲ್ಲಿ ನಮ್ಮ ಪ್ರೀತಿಯನ್ನು ಬಯಸುತ್ತಿರುವ ಅಸಹಾಯಕತೆಗಳೇ. ಆದ್ದರಿಂದಲೇ ಪ್ರಿಯ ಕಾಪಸ್, ನೀನು ಭಯಪಡಬಾರದು. ನಿನ್ನ ಎದುರು ಇದುವರೆಗೆ ಕಂಡಿರದಂತಹ ದುಃಖ ಎದ್ದು ನಿಂತಾಗ, ನೀನು ಮಾಡುವ ಎಲ್ಲ ಕೆಲಸಗಳ ಮೇಲೆ ಕಳವಳದ ಮೋಡದ ನೆರಳು ಬಿದ್ದಾಗ ಅಂಜಬೇಡ. ನಿನಗೆ ಏನೋ ಆಗುತ್ತಿದೆ ಎಂಬ ಎಚ್ಚರವಿರಲಿ. ಬದುಕು ನಿನ್ನನ್ನು ಮರೆತಿಲ್ಲ. ಬದುಕು ನಿನ್ನನ್ನು ಅಂಗೈಯಲ್ಲಿ ಹಿಡಿದಿದೆ. ನೀನು ಬೀಳುವುದಕ್ಕೆ ಬಿಡುವುದಿಲ್ಲ ಎಂಬ ಉರಿವು ಇರಲಿ. ಇರಿಸು ಮುರಿಸು, ಕಾರ್ಪಣ್ಯ, ಖಿನ್ನತೆ ಇವೆಲ್ಲವೂ ನಿನ್ನ ಒಳಗೆ ಏನು ಮಾಡುತ್ತಿವೆ ಎಂಬುದೇ ಗೊತ್ತಿಲ್ಲದಿರುವಾಗ ಇವನ್ನೆಲ್ಲ ನಿನ್ನ ಬದುಕಿನಿಂದ ದೂರವಿಡಬೇಕು ಎಂದು ಯಾಕೆ ಬಯಸುತ್ತೀಯೇ?
ಇವೆಲ್ಲ ಎಲ್ಲಿಂದ ಬಂದವು, ಎಲ್ಲಿಗೆ ಹೋದವು ಎಂಬ ಪ್ರಶ್ನೆ ಕೇಳಿಕೊಳ್ಳುತ್ತಾ ನಿನ್ನನ್ನೇ ಏಕೆ ಶಿಕ್ಷಿಸಿಕೊಳ್ಳುತ್ತೀಯೆ? ಬದಲಾಗಬೇಕೆಂದು ಬಯಸಿದ್ದೆಯಲ್ಲವೇ? ಹಾಗೆ ಬಯಸಿದ್ದೆ ಅನ್ನುವುದು ನಿನಗೆ ಗೊತ್ತಿದೆಯಲ್ಲವೇ? ನಿನ್ನ ಪ್ರತಿಕ್ರಿಯೆಗಳಲ್ಲಿ ಅನಾರೋಗ್ಯಕರವಾದದ್ದು ಏನಾದರೂ ಇದ್ದರೆ ಎಲ್ಲ ಜೀವಿಗಳೂ ಅನಾರೋಗ್ಯದ ಮೂಲಕವೇ ತಮಗೆ ಹೊರತಾದ್ದನ್ನು ತೆಗೆದುಹಾಕಿ ಸ್ವತಂತ್ರಗೊಳ್ಳುತ್ತವೆ ಅನ್ನುವುದನ್ನು ಮನಸ್ಸಿಗೆ ತಂದುಕೋ. ಕಾಯಿಲೆಯನ್ನು ಇಡಿಯಾಗಿ ಅನುಭವಿಸುವುದಕ್ಕೆ ಅವಕಾಶ ಮಾಡಿಕೊಡು. ಕಾಯಿಲೆ ಇಡಿಯಾಗಿ ವ್ಯಕ್ತವಾಗಿ ಗುಣವಾಗಬೇಕು. ಗುಣಮುಖವಾಗುವ ದಾರಿಯೇ ಇದು. ಪ್ರಿಯ ಕಾಪಸ್, ನಿನ್ನ ಬದುಕಿನಲ್ಲಿ ಈಗ ಎಷ್ಟೊಂದೆಲ್ಲ ಆಗುತ್ತಿದೆ. ನೀನು ರೋಗಿಯಂತೆ ತಾಳ್ಮೆಯಿಂದ ಇರಬೇಕು. ಗುಣಮುಖನಾಗುತ್ತಿರುವವನಂತೆ ವಿಶ್ವಾಸಿಯಾಗಿರಬೇಕು. ಬಹುಶಃ ನೀನು ಈ ಎರಡೂ ಆಗಿರುವೆ. ಸಾಲದು, ನೀನು ವೈದ್ಯ ಕೂಡ ಹೌದು. ತನ್ನನ್ನೇ ತಾನು ನೋಡಿಕೊಳ್ಳಬೇಕಾದ ವೈದ್ಯ ಕಾಯಿಲೆ ಯಾವುದೇ ಇರಲಿ, ಎಷ್ಟೋ ಬಾರಿ ವೈದ್ಯನಾದವನು ಸುಮ್ಮನೆ ಕಾಯುತ್ತಿರಬೇಕಾದ ದಿನಗಳೂ ಇರುತ್ತವೆ. ನಿನ್ನ ವೈದ್ಯ ನೀನೇ ಆಗಿರುವಾಗ ಈಗ ನೀನು ಮಿಕ್ಕ ಎಲ್ಲ ಕೆಲಸಕ್ಕಿಂತ ಮಾಡಬೇಕಾಗಿರುವುದು ಇದೇ, ತಾಳ್ಮೆಯಿಂದ ಕಾಯುವುದು. ನಿನ್ನನ್ನೇ ನೀನು ಅತಿಯಾಗಿ ಗಮನ ಕೊಟ್ಟು ನೋಡಿಕೊಳ್ಳಬೇಡ. ನಿನಗೆ ಆಗುತ್ತಿರುವುದರ ಬಗ್ಗೆ ತೀರ್ಮಾನಕ್ಕೆ ಬರಲು ದುಡುಕಬೇಡ. ಆಗುವುದೆಲ್ಲ ಆಗುವುದಕ್ಕೆ ಬಿಡು. ಇಲ್ಲದಿದ್ದರೆ ಈಗ ನಿನಗೆ ಆಗುತ್ತಿರುವ ಎಲ್ಲದರೊಡನೆ ಸಹಜವಾದ ಪಾಲು ಹೊಂದಿರುವ ನಿನ್ನ ಭೂತಕಾಲವನ್ನು ಕುರಿತು ಸುಲಭವಾಗಿ ನೈತಿಕ ನಿಂದನೆಯಲ್ಲಿ ತೊಡಗುಬಿಡುತ್ತೀಯೆ. ಆದರೆ ನಿನ್ನೊಳಗೆ ವರ್ತಿಸುತ್ತಿರುವ ಬಾಲ್ಯಕಾಲದ ತಪ್ಪು, ಬಯಕೆ, ಹಂಬಲಗಳೆಲ್ಲ ನೀನು ಯಾವುದನ್ನು ನಿಂದಿಸಿ ಖಂಡಿಸುತ್ತಿದ್ದೀಯೋ ಅವೇ ಅಲ್ಲ. ಏಕಾಂಗಿಯಾದ ಅಸಹಾಯಕವಾದ ಬಾಲ್ಯದ ಪರಿಸರವು ಎಷ್ಟು ಅಸಾಮಾನ್ಯವಾದದ್ದು, ಜಟಿಲವಾದದ್ದು, ಅನೇಕ ಪ್ರಭಾವಗಳಿಗೆ ಒಳಗಾದದ್ದು. ಆದರೂ ಬದುಕಿನೊಡನೆ ನಿಜವಾದ ಸಂಪರ್ಕವಿಲ್ಲದ್ದು ಎಂದರೆ ಬಾಲ್ಯಕಾಲದಲ್ಲಿ ನಿನ್ನೊಳಕ್ಕೆ ಪ್ರವೇಶಿಸಿದ ಕೆಡುಕನ್ನು ಸುಮ್ಮನೆ ಕೆಡುಕು ಎಂದು ಕರೆದು ಬಿಡಲು ಆಗುವುದಿಲ್ಲ.
ಹೇಗಿದ್ದರೂ ಸಂಗತಿಗಳಿಗೆ ಹೆಸರಿಡುವ ಬಗ್ಗೆ ತುಂಬ ಹುಷಾರಾಗಿರಬೇಕು. ಎಷ್ಟೋ ಬಾರಿ ಹೆಸರಿಲ್ಲದ ಖಾಸಗಿ ವೈಯಕ್ತಿಕ ಕ್ರಿಯೆಗಿಂತ ಮಾಡಿದ ತಪ್ಪಿಗೆ ನಾವು ಇಡುವ ಹೆಸರಿಗೆ ಡಿಕ್ಕಿ ಹೊಡೆದು ಬದುಕು ಛಿದ್ರವಾಗುತ್ತದೆ. ಆ ಕಾಲದ ಬದುಕಿಗೆ ಆ ಕ್ರಿಯೆ ಅಗತ್ಯವೇ ಆಗಿದ್ದಿರಬಹುದು. ಬದುಕು ಅದನ್ನು ಯಾವ ತೊಂದರೆ ಇಲ್ಲದೆ ಅರಗಿಸಿಕೊಳ್ಳಲೂಬಹುದಾಗಿತ್ತು. ಆದರೆ ಕ್ರಿಯೆಗೆ ಇಟ್ಟ ಹೆಸರು ಬದುಕನ್ನು ಛಿದ್ರಗೊಳಿಸುತ್ತದೆ. ನೀನು ಗೆಲುವಿಗೆ ಅತಿಯಾದ ಬೆಲೆ ಕೊಡುತ್ತಿದ್ದೀಯೆ, ಆದ್ದರಿಂದಲೇ ಅಗಾಧವಾದ ಶಕ್ತಿ ವ್ಯಯವಾಗುತ್ತಿದೆ ಅನ್ನಿಸುತ್ತಿದೆ ನಿನಗೆ. ನಿನ್ನ ಭಾವನೆಗಳ ಬಗ್ಗೆ ನಿನಗೆ ಅನ್ನಿಸಿರುವುದು ಸರಿಯೇ, ಆದರೂ ನೀನು ಸಾಧಿಸಿರುವುದು ಮಹಾನ್ ಸಂಗತಿಯಲ್ಲ. ನಿನ್ನೊಳಗೆ ಏನೋ ಇದೆ ಅನ್ನುವ ಭ್ರಮೆಯನ್ನು ನಿವಾರಿಸಿಕೊಂಡು ನಿಜವನ್ನು ಸತ್ಯವನ್ನು ಸ್ಥಾಪಿಸಿಕೊಳ್ಳಲು ಆಯಿತಲ್ಲ, ಅದು ನಿಜವಾಗಿ ಮಹಾನ್ ಸಂಗತಿ. ಇದು ಇರದಿದ್ದರೆ ನಿನ್ನ ಗೆಲುವೂ ಕೂಡ ಯಾವ ಮಹತ್ವವೂ ಇಲ್ಲದ ಕೇವಲ ನೈತಿಕ ಪ್ರತಿಕ್ರಿಯೆಯಾಗಿರುತ್ತಿತ್ತು. ಅದು ಈಗ ನಿನ್ನ ಬದುಕಿನ ಭಾಗವೇ ಆಗಿದೆ. ಪ್ರಿಯ ಕಾಪಸ್, ನಿನ್ನ ಬದುಕು ಎಷ್ಟೊಂದು ಒಳ್ಳೆಯ ಬಯಕೆಗಳನ್ನು ಹೊಂದಿತ್ತು. ಬಾಲ್ಯಕಾಲದಲ್ಲಿ ಅದು ಮಹತ್ವದ ಸಂಗತಿಯನ್ನು ಹೇಗೆ ಹಾರೈಸಿ ಹಂಬಲಿಸುತ್ತಿತ್ತು. ಅದು ಈಗ ಮಹತ್ತನ್ನು ದಾಟಿ ಮತ್ತೂ ಮಹತ್ತರವಾದ ಸಂಗತಿಗಳತ್ತ ಸಾಗಲು ಬಯಸುತ್ತಿದೆ. ಆದ್ದರಿಂದಲೇ ಕಷ್ಟ ಅನ್ನಿಸುವುದು ತಪ್ಪಿಲ್ಲ. ಆದ್ದರಿಂದಲೇ ಬೆಳವಣಿಗೆಯೂ ನಿಲ್ಲುವುದಿಲ್ಲ. ನಿನಗೆ ಹೇಳಬೇಕಾದ ಇನ್ನೊಂದು ಸಂಗತಿ ಇದೆ. ಈಗ ನಿನ್ನನ್ನು ಸಮಾಧಾನಪಡಿಸಲು ಯತ್ನಿಸುತ್ತಿರುವ ಈ ವ್ಯಕ್ತಿಯು ನಿನಗೆ ಒಮ್ಮೊಮ್ಮೆ ಬಹಳ ಸಂತೋಷವನ್ನು ಕೊಡುವ ಸರಳವಾದ ಶಾಂತವಾದ ಪದಗಳ ಜಗತ್ತಿನಲ್ಲಿ ವಾಸ ಮಾಡುತ್ತಿದ್ದಾನೆ ಅಂದುಕೊಳ್ಳಬೇಡ. ಅವನ ಬದುಕಿನಲ್ಲೂ ಎಷ್ಟೊಂದು ತಾಪತ್ರಯಗಳು, ಕಷ್ಟಗಳು ಇದ್ದವು. ಹಾಗಿರದಿದ್ದರೆ ಅವನು ನಿನಗೆ ಈ ಹೇಳಲು, ಈ ಮಾತುಗಳನ್ನು ಕಂಡುಕೊಳ್ಳಲು ಆಗುತ್ತಲೇ ಇರಲಿಲ್ಲ. ನಿನ್ನ ರೈನರ್ ಮಾರಿಯಾ ರಿಲ್ಕ್, ಬೋರ್ಜ್ ಬೈಗಾರ್ಡ್ ಫ್ಲಾಡೈ, ಸ್ವೀಡನ್.